ಕಷ್ಟಗಳು ಮನುಷ್ಯನನ್ನು ಪುಟಕ್ಕಿಟ್ಟ ಚಿನ್ನದಂತೆ ಮಾಡುತ್ತವೆ. ಯಾವ ಮನುಷ್ಯ ಕಷ್ಟವನ್ನು ಅನುಭವಿಸುವುದಿಲ್ಲವೋ ಅವನು ಪರಿಪೂರ್ಣ ಮನುಷ್ಯನಾಗಲಾರ. ಚಿನ್ನವನ್ನು ಪದೇ ಪದೇ ಬೆಂಕಿಗೆ ಹಾಕುವುದರಿಂದ ಅದು ಪರಿಶುದ್ಧವಾಗುತ್ತದೆ. ಕಬ್ಬನ್ನು ಹಿಂಡಿ ಹಿಪ್ಪಿ ಮಾಡಿದಷ್ಟು ಅದು ರುಚಿಯನ್ನು ಕೊಡುತ್ತದೆ. ಹೀಗೆ ಕಷ್ಟದ ಬದುಕನ್ನು ಬಾಳಿ ನಂಜನ್ನು ಉಂಡು ನಂಜುಂಡನಂತೆ ಬಾಳಿದವರು ನಮ್ಮ ವರಕವಿ ಈಶ್ವರ್ ಸಣಕಲ್ಲವರು. ಜಗವೆಲ್ಲ ನಗುತ್ತಿರಲಿ, ಜಗದಳುವು ತನಗಿರಲಿ ಎಂದು ಹೇಳಿ ಜಗತ್ತಿನ ದುಃಖವನ್ನೆಲ್ಲ ತಮ್ಮೊಬ್ಬರಿಗೆ ಕೊಡುವಂತೆ ಭಗವಂತನಲ್ಲಿ ಪ್ರಾರ್ಥಿಸಿದರು. ಅವರು ಕೇವಲ ತೋರಿಕೆಗಾಗಿ ಈ ಮಾತು ಹೇಳಿರಲಿಲ್ಲ. ಭಗವಂತನಲ್ಲಿ ಅತ್ಯಂತ ನಿಷ್ಠೆಯಿಂದ ಈ ರೀತಿ ಬೇಡಿಕೊಂಡಿದ್ದರು. ಅದಕ್ಕಂತಲೇ ದೇವರು ಅವರಿಗೆ ಕೂಡಲೇ ತಥಾಸ್ತು ಎಂದಿದ್ದಾನೆ. ಇಂದಿಗೂ ನೇಕಾರಿಕೆಯನ್ನೇ ಮೂಲ ಉದ್ಯೋಗವಾಗಿಸಿಕೊಂಡು ಕವಿ ಎಂಬ ಹೆಸರನ್ನು ತನ್ನ ಒಡಲೊಳಗೆ ಹುದುಗಿಸಿಕೊಂಡಿರುವ ಈಗಿನ ಬಾಗಲಕೋಟೆ ಜಿಲ್ಲೆಯ ರಬಕವಿ ಈಶ್ವರ್ ಸಣಕಲ್ಲರ ಸ್ವಂತ ಊರು. ನೇಕಾರಿಕೆಯನ್ನೇ ಅವಲಂಬಿಸಿದ ಬಡತನದ ಮಹಾರುದ್ರಪ್ಪ ಮತ್ತು ನೀಲಮ್ಮ ಅವರ ಪುಣ್ಯ ಉದರದಲ್ಲಿ ಈಶ್ವರ್ ಸಣಕಲ್ ಜನಿಸಿದರು. ರಬಕವಿಯು ಆಗ ಸಾಂಗ್ಲಿ ಸಂಸ್ಥಾನದಲ್ಲಿತ್ತು. ಮರಾಠಿಮಯವಾಗಿದ್ದ ರಬಕವಿಯಲ್ಲಿ ಕನ್ನಡವನ್ನು ಬಿತ್ತಿ ಬೆಳೆಯುವಲ್ಲಿ ತಮ್ಮಣ್ಣಪ್ಪ ಚಿಕ್ಕೋಡಿ ತಲ್ಲೀನರಾಗಿದ್ದ ಸಂಕ್ರಮಣ ಕಾಲದಲ್ಲಿಯೇ ಈಶ್ವರ್ ಸಣಕಲ್ಲರ ಜನನವಾಯಿತು. ತಾಯಿಯ ತವರೂರು ಗೋಕಾಕ್ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಆರು ಡಿಸೆಂಬರ್ ಇಪ್ಪತ್ತರಂದು ಈಶ್ವರ್ ಸಣಕಲ್ ಜನಿಸಿದರು. ಸಣಕಲ್ಲರು ಐದು ವರ್ಷದವರಿದ್ದಾಗಲೇ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ತಂದೆಯನ್ನು ಕಳೆದುಕೊಂಡು ತಬ್ಬಲಿಯಾದರು. ತಾಯಿಯೊಂದಿಗೆ ಅಜ್ಜ ಮಲ್ಲಪ್ಪನ ಆಶ್ರಯದಲ್ಲಿ ರಬಕವಿಯಲ್ಲಿ ಬಾಲ್ಯದ ಶಿಕ್ಷಣ ಪ್ರಾರಂಭವಾಯಿತು. ತಂದೆ ಇಲ್ಲದ ಮಕ್ಕಳೆಂದು ಅಜ್ಜ ಅಕ್ಕರೆ ಮಾಡುತ್ತಿದ್ದನಾದರೂ ಬಡತನದ ಕಾರಣದಿಂದಾಗಿ ಉಪಜೀವನ ಕಷ್ಟವಾಗಿತ್ತು. ಮಕ್ಕಳ ಪೋಷಣೆಗಾಗಿ ತಾಯಿ ನೀಲಮ್ಮನೂ ಕೂಲಿ ನಾಲಿ ಮಾಡಬೇಕಾಗಿತ್ತು.
ಬಾಲಕನಿದ್ದಾಗಲೇ ಕವಿ ಸಣಕಲ್ಲರಿಗೆ ಓದುವ ಹಂಬಲ ಅಪಾರವಾಗಿತ್ತು. ರಬಕವಿಯ ವಿರಕ್ತ ಮಠದ ವಾಚನಾಲಯ, ಶಂಕರಲಿಂಗ ವಾಚನಾಲಯ ಹಾಗೂ ಹಿರಿಯರಾದ ಚಿಕ್ಕೋಡಿ ತಮ್ಮಣ್ಣಪ್ಪ ಮುರುಗಯ್ಯ ಬಾಗೋಜಿಮಠ ಮಾಸ್ತರ್ರ ಪ್ರೋತ್ಸಾಹದಿಂದ ಸಾಕಷ್ಟು ಓದಿನ ಹಸಿವನ್ನು ಹಿಂಗಿಸಿಕೊಂಡರು. ಶಾಲಾ ಶಿಕ್ಷಕರಾಗಿದ್ದ ಭೈರಪ್ಪ ಹುದ್ದಾರ್ ಮಾಸ್ತರರು ಬಾಲಕ ಈಶ್ವರನಲ್ಲಿ ಸಾಹಿತ್ಯದ ಚಿಗುರು ಮೂಡಿಸಿದರು. ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡಿಸಿದರು. ಈಶ್ವರ್ ಸಣಕಲ್ ಅವರು ಮುದ್ದಾಮ ಕವಿಯಾಗಿರಲಿಲ್ಲ, ಉದ್ದಾಮ ಕವಿಯಾಗಿದ್ದರು. ಕವಿತೆಗಾಗಿ ತಿಣುಕಿದವರಲ್ಲ, ಬರೆಯಲೇಬೇಕು ಎಂದು ಬರಹಗಳ ಸಂಖ್ಯೆ ಬೆಳೆಸಿದವರಲ್ಲ. ಅದಕ್ಕಂತಲೇ ಅವರು ಬರೆದಿದ್ದು ಬಹಳ ಕಮ್ಮಿ. ಆದರೆ ಬರೆದಿದ್ದೆಲ್ಲ ಅಪ್ಪಟ ಚಿನ್ನ. ಗರಿಗರಿ ಇಸ್ತ್ರಿಯ ಬಟ್ಟೆ ತೊಟ್ಟು ಟೀಕಾಗಿ ನಡೆದವರೂ ಅಲ್ಲ. ಈಶ್ವರ್ ಸಣಕಲ್ ತುಂಬ ಸಾದಾ ಸರಳ ಜೀವಿಯಾಗಿದ್ದರು. ಮಾಸಿದ ಕೋಟು, ಮಾಸಿದ ರಟ್ಟಿನ ಟೊಪ್ಪಿಗೆ, ಕಗ್ಗು ದೋತರ, ಕೈಯಲ್ಲೊಂದು ಛತ್ರಿ, ದಪ್ಪ ಕಾಜಿನ ಕನ್ನಡಕ, ಹೆಗಲಲ್ಲಿ ಕೈಚೀಲ, ಕಾಲಲ್ಲಿ ಹರಕು ಚಪ್ಪಲಿ, ಇದಿಷ್ಟು ನಮ್ಮ ಕವಿ ಸಣಕಲ್ಲರನ್ನು ಗುರುತಿಸಲು ನೆರವಾಗುವ ಅಂಶಗಳು. ಈಶ್ವರ್ ಸಣಕಲ್ ಸತ್ಯ ಮತ್ತು ಪ್ರಾಮಾಣಿಕತೆಗೆ ಹೆಸರಾಗಿದ್ದರು. ನಿಷ್ಠುರವಾದಿಯಾಗಿದ್ದರು. ತಮ್ಮ ನಿರ್ಬಿಡೆ ಮತ್ತು ನಿಷ್ಠುರತೆಯ ಕಾರಣದಿಂದಾಗಿಯೇ ಅವರು ಒಂದೇ ಹುದ್ದೆಯಲ್ಲಿ ಸೇವೆ ಸಲ್ಲಿಸಲು ಆಗಲಿಲ್ಲ ಮತ್ತು ಸಾಂಸಾರಿಕ ಜೀವನದಲ್ಲಿಯೂ ನೆಮ್ಮದಿ ಕಾಣಲಿಲ್ಲ. ಬಡತನದ ಬೇಗೆಯಿಂದ ಹೊರಬರಲೂ ಇಲ್ಲ. ಬದುಕಿನ ಉದ್ದಕ್ಕೂ ಬಡತನವನ್ನೇ ಹಾಸಿ, ಬಡತನವನ್ನೇ ಹೊದ್ದು ಬದುಕು ನೂಕಿದವರು. ಬದುಕಿನ ರಥ ಎಳೆಯಲು ನಾನಾ ಕ್ಷೇತ್ರಗಳಲ್ಲಿ ನಾನಾ ಥರದ ಸೇವೆ ಸಲ್ಲಿಸಿದರು. ರಬಕವಿಯಲ್ಲಿ ತಾವು ಕಲಿತ ಶಾಲೆಯಲ್ಲಿಯೇ ಶಿಕ್ಷಕರಾಗಿ ಮೂರು ವರ್ಷ ಸೇವೆ ಸಲ್ಲಿಸಿದರು. ಇವರ ಸಭ್ಯತೆಯ ದುರ್ಲಾಭ ಪಡೆದ ಸಾಂಗ್ಲಿ ಶಿಕ್ಷಣ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದ ಎಸ್ ಡಿ ಗೋಖಲೆ ಎಂಬುವರು ಯಾವ ತಪ್ಪೂ ಮಾಡದ ಈಶ್ವರ್ ಸಣಕಲ್ ಅವರ ಸೇವೆಯನ್ನು ಕಡಿತಗೊಳಿಸಿ ಅವರ ಸ್ಥಳದಲ್ಲಿ ಭಾತ್ಖಾಂಡೆ ಎಂಬುವನನ್ನು ಕೆಲಸಕ್ಕೆ ಸೇರಿಸಿದರು. ಈ ಅನ್ಯಾಯದ ವಿರುದ್ಧ ಕೋರ್ಟಿಗೆ ಹೋಗುವಂತೆ ಊರಿನ ಹಿರಿಯರು ಹೇಳಿದರೂ ಈಶ್ವರ್ ಸಣಕಲ್ಲರು ಹೋಗಲಿಲ್ಲ. ಎರಡು ಕೈಗಳ ಮನುಷ್ಯ ಅನ್ಯಾಯ ಮಾಡಿದರೂ ಸಾವಿರ ಕೈಗಳ ಶಿವ ಎಂದೂ ಕೈ ಬಿಡಲಾರ ಎನ್ನುವುದು ಅವರ ದೃಢ ವಿಶ್ವಾಸವಾಗಿತ್ತು. ಬೆಳಗಾವಿಯಿಂದ ಪ್ರಕಟವಾಗುತ್ತಿದ್ದ ಗ್ರಾಮ ಸೇವಕ ಮತ್ತು ಹಳ್ಳಿಯ ಆಳು ಪತ್ರಿಕೆಯ ನಡೆಸಲು ಸಣಕಲ್ಲರಿಗೆ ಕರೆ ಬಂದಿತ್ತು. ಅದನ್ನು ತ್ರೈಮಾಸಿಕ ಮಾಡಿ ಬಹಳ ಸೊಗಸಾಗಿ ಅದನ್ನು ತ್ರೈಮಾಸಿಕ ಮಾಡಿ ಬಹಳ ಸೊಗಸಾಗಿ ಹೊರತರತೊಡಗಿದರು. ಮೈಸೂರು ಯೂನಿವರ್ಸಿಟಿಯವರು ಈಗಲೂ ಪ್ರಕಟಿಸುತ್ತಿರುವ ಪ್ರಬುದ್ಧ ಕರ್ನಾಟಕ ಪತ್ರಿಕೆಯ ಗುಣಮಟ್ಟಕ್ಕೆ ಪತ್ರಿಕೆಯನ್ನು ಬೆಳೆಸಿದರು. ಚಂದಾದಾರರ ಸಂಖ್ಯೆಯೂ ಗಣನೀಯವಾಗಿ ಹೆಚ್ಚಿತು. ಇದರೊಂದಿಗೆ ಈಶ್ವರ್ ಸಣಕಲ್ಲರ ಹೆಸರೂ ಬೆಳೆಯಿತು. ಆದರೆ ದುರ್ದೈವವಶಾತ್ ಆ ಪತ್ರಿಕೆಯನ್ನು ನಿಲ್ಲಿಸಿಬಿಡುವಂತೆ ಮುಂಬೈ ಸರ್ಕಾರ ಆಜ್ಞೆ ಮಾಡಿತ್ತು. ಪತ್ರಿಕೆ ನಿಂತು ಬಿಟ್ಟಿತು. ಇವರ ಕೆಲಸವೂ ಹೋಯಿತು. ಇದೇ ಸಂದರ್ಭದಲ್ಲಿ ಈಶ್ವರ್ ಸಣಕಲ್ಲರ ಮೊದಲ ಪತ್ನಿ ತೀರಿಕೊಂಡರು. ಗಾಯದ ಮೇಲೆ ಬರೆ ಎಳೆದಂತಾಯಿತು. ದೇವರು ಕಷ್ಟಗಳನ್ನು ಸಾಲು ಸಾಲಾಗಿಯೇ ಕೊಡುತ್ತಾನೆ ಎನ್ನುವ ಮಾತು ಸತ್ಯವಾಯಿತು. ಇಂಥ ಪ್ರಸಂಗದಲ್ಲಿ ರಬಕವಿಯಲ್ಲಿಯೇ ಉಪವಾಸ ವನವಾಸ ಕಾಲ ನೂಕಿದರು. ನಂತರ ಬೆಳಗಾವಿಗೆ ಹೋದರು. ಅಲ್ಲಿ ಚಿಟಗಿ ಮಾಸ್ತರ್ ಎಂಬುವರ ಬಡಕಲ್ ಗಲ್ಲಿಯಲ್ಲಿ ತಾವು ನಡೆಸುತ್ತಿದ್ದ ಖಾಸಗಿ ಶಿಕ್ಷಣ ಶಾಲೆಯನ್ನೇ ಭಾರತ್ ಇಂಗ್ಲಿಷ್ ಸ್ಕೂಲ್ ಎಂದು ಪರಿವರ್ತಿಸಿದ್ದರು. ಅಲ್ಲಿ ಸಣಕಲ್ಲರು ಶಿಕ್ಷಕರೆಂದು ಕೆಲಸಕ್ಕೆ ಸೇರಿದರು. ವಿದ್ಯಾರ್ಥಿಗಳಿಂದ ಬಂದ ಫೀ ಹಣವನ್ನೇ ಎಲ್ಲ ಶಿಕ್ಷಕರು ವೇತನವೆಂದು ಸಮನಾಗಿ ಹಂಚಿಕೊಳ್ಳುತ್ತಿದ್ದರು. ಈ ವೇತನ ಎರಡು ಹೊತ್ತು ಊಟ ಮಾಡಲು ಸಣಕಲ್ಲರಿಗೆ ಸಾಲುತ್ತಿರಲಿಲ್ಲ. ಅದಕ್ಕಂತೆಯೇ ಅವರು ಈ ಸಂದರ್ಭದಲ್ಲಿ ಕೇವಲ ಒಂದೇ ಹೊತ್ತು ಊಟ ಮಾಡಿ ನೀರನ್ನೇ ಹೆಚ್ಚಾಗಿ ಕುಡಿಯುತ್ತಿದ್ದರು. ಇಂತಹ ಉಪವಾಸ ವನವಾಸದ ಕಾಲದಲ್ಲಿಯೇ ಚಿಕ್ಕೋಡಿ ತಾಲೂಕಿನಲ್ಲಿ ಕೋ ಆಪರೇಟಿವ್ ಸೂಪರ್ವೈಸರ್ ಎಂದು ಕೆಲಸ ಮಾಡಲು ಬೆಳಗಾವಿ ಜಿಲ್ಲೆಯ ಸಹಕಾರ ಇಲಾಖೆಯ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಆಗಿದ್ದ ಆರ್ ಬಿ ಪಾಲೇಕರ್ ಎನ್ನುವವರಿಂದ ಆಫರ್ ಬಂದಿತ್ತು. ತಿಂಗಳಿಗೆ ಮೂವತ್ತೈದು ರೂಪಾಯಿ ಮೇಲೆ ಹದಿನೈದು ರೂಪಾಯಿ ಭತ್ಯೆ, ಮುಳುಗುತ್ತಿರುವವನಿಗೆ ಹುಲ್ಲು ಕಡ್ಡಿ ಆಶ್ರಯ ಸಿಕ್ಕಂತಾಯಿತು. ಈ ಕೆಲಸದಿಂದಾಗಿ ಚಿಕ್ಕೋಡಿ, ಮುರುಗೋಡ್, ಸವದತ್ತಿ ಮುಂತಾದ ತಾಲೂಕುಗಳನ್ನೆಲ್ಲ ಸುತ್ತಾಡುವಂತಾಯಿತು. ಇದರಿಂದ ಲೋಕಾನುಭವವೂ ಆಯಿತು. ಮುಂದೆ ಹತ್ತೊಂಬತ್ತು ನೂರ ನಲವತ್ತ್ ಮೂರರಿಂದ ಹತ್ತೊಂಬತ್ತು ನೂರ ಅರವತ್ತೆರಡರವರೆಗೆ ಸಹಕಾರಿ ಶಿಕ್ಷಣ ತರಬೇತಿ ಪ್ರಚಾರಗಳೇ ಹೊಣೆ ಹೊತ್ತ ಕೋಆಪರೇಟಿವ್ ಟ್ರೈನಿಂಗ್ ಇನ್ಸ್ಪೆಕ್ಟರ್ ಹುದ್ದೆಯಲ್ಲಿ ಬೆಳಗಾವಿ, ಕಾರವಾರ, ವಿಜಯಪುರ, ಧಾರವಾಡ ಈ ನಾಲ್ಕು ಜಿಲ್ಲೆಗಳಲ್ಲಿ ವಿವಿಧ ವಿಷಯಗಳಲ್ಲಿ ಮಾತನಾಡಲು ಶಾಲಾ ಕಾಲೇಜು ಮತ್ತು ಸಂಘ ಸಂಸ್ಥೆಗಳಿಂದ ಆಹ್ವಾನ ಬಂದಿತು. ಇದರಿಂದ ಸಣಕಲ್ಲರು ಕನ್ನಡಿಗರ ಮನೆ ಮನಗಳನ್ನು ಗೆದ್ದರು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಾಜ್ಯಗಳ ಪುನರ್ವಿಂಗಡಣೆಯಾಗಿ ಮುಂಬೈ ರಾಜ್ಯದಿಂದ ಈಶ್ವರ ಸಣಕಲ್ಲರ ಸೇವೆಯ ಹೊಣೆಯನ್ನು ಮೈಸೂರು ರಾಜ್ಯಕ್ಕೆ ಒಪ್ಪಿಸಲಾಯಿತು. ಇಲ್ಲಿ ಹಿರಿತನದ ತಾರತಮ್ಯದಿಂದಾಗಿ ಸಣಕಲ್ಲರು ಕೆಲಸವನ್ನೇ ಬಿಟ್ಟು ಬಿಟ್ಟರು.
ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂದರವರೆಗೆ ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ವಿಭಾಗದಲ್ಲಿ ವಚನ ಸಂಶೋಧನಾ ಶಾಖೆಯಲ್ಲಿ ಸಹಾಯಕ ಸಂಶೋಧಕರಾಗಿ ಸೇವೆ ಸಲ್ಲಿಸಿದರು. ಈಶ್ವರ್ ಸಣಕಲ್ಲರ ಸಾಹಿತ್ಯದ ಬಗ್ಗೆ ಹೇಳಬೇಕೆಂದರೆ ಅವರು ಹೆಚ್ಚು ಕಡಿಮೆ ಆಧುನಿಕ ಸಾಹಿತ್ಯ ಪ್ರಕಾರಗಳಲ್ಲಿ ಕೃತಿಗಳನ್ನು ರಚನೆ ಮಾಡಿದ್ದರೆ ಅವುಗಳಲ್ಲಿ ಗದ್ಯ ಕೃತಿಗಳೇ ಹೆಚ್ಚು. ಚರಿತ್ರೆ, ಕಾದಂಬರಿ, ಸಂಪಾದನ, ಸಂಗ್ರಹ ಮತ್ತು ಅನುವಾದಗಳೇ ಹೆಚ್ಚು. ಇವರ ಕೋರಿಕೆ ಮತ್ತು ಬಟ್ಟೆ ಕವನ ಸಂಕಲನಗಳು ಸಾಹಿತ್ಯ ಲೋಕದಲ್ಲಿ ಸಣಕಲ್ಲರ ಹೆಸರನ್ನು ಅಜರಾಮರಗೊಳಿಸಿದವು. ಹುಲ್ಕಲ್ಗೆ ಕಿಡಿ ಇವರ ಮತ್ತೊಂದು ಕವನ ಸಂಕಲನವಾಗಿದ್ದರೂ ಕೋರಿಕೆ ಮತ್ತು ಬಟ್ಟೆ ಸಂಕಲನಗಳಲ್ಲಿ ಉತ್ತಮ ಕವನಗಳನ್ನೇ ಇಲ್ಲಿ ಆಯ್ದು ಪ್ರಕಟಿಸಲಾಗಿದೆ. ಪ್ರಬಂಧ, ಸಣ್ಣ ಕತೆ, ಕಾದಂಬರಿ, ಆಕಾಶವಾಣಿ ಭಾಷಣ, ಜನಪದ ಕುರಿತು ಸಣಕಲ್ಲರು ಬರೆದಿದ್ದಾರೆ. ಸಣಕಲ್ಲರು ಮೆಟ್ರಿಕ್ ವಿದ್ಯಾರ್ಥಿಯಾಗಿದ್ದಾಗಲೇ ಸೊನ್ನಲಾಪುರದ ಶ್ರೀ ನಾಲತ್ವಾಡ ಶರಣರ ಚರಿತ್ರೆಯನ್ನು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ರಚಿಸಿದ್ದರು. ಸ್ವಾಮಿ ಶಿವಾನಂದ್ ಮರಾಠಿ ಭಾಷೆಯಲ್ಲಿ ಬರೆದಿದ್ದ ಬ್ರಹ್ಮಚರ್ಯ ಹೇಚ್ ಜೀವನ್ ವೀರ್ಯನಾಶ ಹಾಚ್ ಮೃತ್ಯು ಎನ್ನುವಂಥ ಪುಸ್ತಕವನ್ನು ಬ್ರಹ್ಮಚರ್ಯವೇ ಜೀವನ ವೀರ್ಯನಾಶವೇ ಮೃತ್ಯು ಎಂಬ ಹೆಸರಿನಲ್ಲಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಅನುವಾದ ಮಾಡಿದರು. ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಅವರ ಪ್ರಥಮ ಕಥಾ ಸಂಕಲನ ಕೋರಿಕೆ ಪ್ರಕಟವಾಯಿತು. ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಅವರ ಪ್ರಥಮ ಕವನ ಸಂಕಲನ ಕೋರಿಕೆ ಪ್ರಕಟವಾಯಿತು. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಗ್ರಾಮೋದ್ಧಾರ ಅನುವಾದಿತ ಕೃತಿ ಪ್ರಕಟವಾಯಿತು. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಕರ್ನಾಟಕ ಒಕ್ಕಲುತನದ ಪ್ರದರ್ಶನ ದಿಗ್ದರ್ಶನ ಕೃತಿ ಸಂಪಾದಿಸಿದರು. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಸಂಸಾರ ಸಮರ ಎಂಬ ಅನುವಾದಿತ ಕಾದಂಬರಿ ಪ್ರಕಟವಾಯಿತು. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಬ್ಯಾಂಕುಗಳು ಮತ್ತು ಅವುಗಳ ವ್ಯವಹಾರ ಕೃತಿಯನ್ನು ಅನುವಾದಿಸಿದರು. ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಸಹಕಾರ ಸಂಗ್ರಹ ಬರೆಯುವಲ್ಲಿ ನೆರವು ನೀಡಿದರು. ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಬೆಳ್ಳಿ ಹಬ್ಬದ ಸವಿ ನೆನಪು ಸ್ಮರಣ ಸಂಚಿಕೆಯನ್ನು ಸಂಪಾದಿಸಿದರು. ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಬೆಳಗಾವಿ ಜಿಲ್ಲಾ ಸಹಕಾರಿ ಸಂಸ್ಥೆಗಳ ಯೋಗ್ಯ ದರದ ಅಂಗಡಿಗಳು, ಅವುಗಳ ರಚನೆ, ಆಡಳಿತ ಕ್ರಮವು ಎಂಬ ಸಂಗ್ರಹ ಪ್ರಕಟವಾಯಿತು. ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಜಾಗತಿಕ ಸಹಕಾರ ಕೃತಿ ಬರೆಯುವಲ್ಲಿ ನೆರವು ನೀಡಿದರು. ಹತ್ತೊಂಬತ್ತು ನೂರ ಐವತ್ತ್ ಮೂರರಲ್ಲಿ ನೆದರ್ಲ್ಯಾಂಡಿನ ಸಹಕಾರದ ನಸುನೋಟ ಎಂಬ ಕೃತಿ ಅನುವಾದಿಸಿದರು. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಬೆಳಗಾವಿ ಜಿಲ್ಲೆಯ ಕೈಮಗ್ಗದ ಉದ್ದಿಮೆಯ ಮುನ್ನಡೆ ಸಂಗ್ರಹ ಪ್ರಕಟವಾಯಿತು. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಬಟ್ಟೆ ಕವನ ಸಂಕಲನ ಪ್ರಕಟವಾಯಿತು. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಬೆಳಗಾವಿ ಜಿಲ್ಲೆಯ ಐವತ್ತು ವರ್ಷಗಳ ಸಹಕಾರ ಕೃತಿ ಸಂಗ್ರಹಿಸಿದರು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಶ್ರೀ ಮಡಿವಾಳ ಶಿವಯೋಗಿ ಚರಿತ್ರೆ ಬರೆದರು. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಹುಲ್ಕಲಿಗೆ ಕಿಡಿ ಕವನ ಸಂಕಲನ ಪ್ರಕಟವಾಯಿತು. ಹತ್ತೊಂಬತ್ತು ನೂರ ನಲವತ್ತು ಮಾರ್ಚ್ ತಿಂಗಳಲ್ಲಿ ಅವರು ಬರೆಯಲು ಆರಂಭಿಸಿದ ವಿಶ್ವಾಮಿತ್ರ ಮೇನಕ ಎಂಬ ಮಹಾಕಾವ್ಯವನ್ನು ಕೆಲವೊಂದು ಸುನೀತಗಳನ್ನು ಬರೆದ ನಂತರ ಅರ್ಧಕ್ಕೆ ನಿಲ್ಲಿಸಿದರು ಎನ್ನುವ ವಿಷಯ ಅವರ ಮರಣಾನಂತರ ದೋಣಿಂ ಬೆಳಗಲಿ ಸಾಹಿತ್ಯ ಪ್ರತಿಷ್ಠಾನ ಎರಡು ಸಾವಿರದ ಆರರಲ್ಲಿ ಪ್ರಕಟಿಸಿದ ಈಶ್ವರ್ ಸಣಕಲ್ಲರ ಆತ್ಮಕಥೆ ಹಾಡು ಪಾಡುದಿಂದ ತಿಳಿದು ಬರುತ್ತದೆ. ಹಾಡು ಪಾಡಿನ ಕಥೆಯೂ ಅದೇ ಆಗಿದ್ದು ಇದು ಸಹ ಪೂರ್ಣಗೊಂಡಿಲ್ಲ. ತಮ್ಮ ಆತ್ಮಕಥೆಗಳಲ್ಲಿ ತಮ್ಮ ಬಡತನ, ಶಿಕ್ಷಣ, ಶಿಕ್ಷಣಕ್ಕೆ ಸಹಾಯ ಮಾಡಿದ ಸಹಪಾಠಿ ಆಪ್ತಮಿತ್ರ ವೆಂಕಟರೆಡ್ಡಿ, ಅವ್ವಣ್ಣ ಹೊಸಮನಿ, ಬಾಪು ಸಾಹೇಬ್ ದೇಸಾಯಿ, ಸಿ ಎಂ ದೇಸಾಯಿ ಮುಂತಾದ ಗೆಳೆಯರ ಬಗ್ಗೆ ಬರೆದಿದ್ದಾರೆ ವಿನಃ ತಮ್ಮ ಕೌಟುಂಬಿಕ ಪರಿಸರದ ಬಗ್ಗೆ ಎಲ್ಲೂ ಉಲ್ಲೇಖಿಸಿಲ್ಲ. ಹುಬ್ಬಳ್ಳಿಯ ಮೊದಲ ಹೆಂಡತಿ ಹೆಣ್ಣು ಮಗುವಿಗೆ ಜನ್ಮವಿತ್ತು ತವರ ಮನೆಯವರ ನಿಷ್ಕಾಳಜಿಯಿಂದ ಮೃತಪಟ್ಟ ಬಗ್ಗೆ ಬರೆದಿದ್ದನ್ನು ಬಿಟ್ಟರೆ ನಂತರದ ಸಂಸಾರದ ಬಗ್ಗೆ ಏನೂ ಹೇಳಲು ಇಚ್ಛೆಪಟ್ಟಿಲ್ಲ. ತಮ್ಮ ಉತ್ತಮ ಬರವಣಿಗೆಯಿಂದಾಗಿ ರಾಷ್ಟ್ರಕವಿ ಕುವೆಂಪು ಅವರ ಮನದಲ್ಲಿಯೂ ಸಣಕಲ್ಲರು ಸ್ಥಾನ ಪಡೆದಿದ್ದರು. ಸಾಮಾನ್ಯವಾದುದಾವುದನ್ನೂ ಒಪ್ಪಿಕೊಳ್ಳದ ಕುವೆಂಪು ಅವರು ತಮ್ಮ ಆತ್ಮಕಥೆಯಲ್ಲಿ ಈಶ್ವರ ಸಣಕಲ್ಲರ ಬಗ್ಗೆಯೂ ಉಲ್ಲೇಖಿಸಿದ್ದಾರೆನ್ನುವುದು ಸಾಮಾನ್ಯ ಸಂಗತಿಯಲ್ಲ. ಕಷ್ಟ ಎನ್ನುವುದು ಸಣಕಲ್ಲರಿಗೆ ಹುಟ್ಟಿನೊಂದಿಗೇ ಬಂದ ಬಳುವಳಿಯಾಗಿತ್ತು. ದಿನಾಂಕ ಮೂರು ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಸೋಮವಾರ ಹುಬ್ಬಳ್ಳಿಯ ಕೆ ಎಂ ಸಿ ಆಸ್ಪತ್ರೆಯಲ್ಲಿ ಈಶ್ವರ ಸಣಕಲ್ಲರು ಈ ಲೋಕದ ಋಣ ಹರಿದುಕೊಂಡರು.